Bihar versus Goa is the last match today.
ಬೆಳಗ್ಗೆ ಚೆನ್ನಾಗಿತ್ತು match Karnataka.
Tomorrow morning, Exact 6:30 reporting time.
ಹೌದಾ?
ಅನ್ಕೊಂಡಿರಪ್ಪ ನೀನು, ನಾಳೆ ಬಂದು 9 ಗಂಟೆಗೆ ಸ್ಟಾರ್ಟ್ ಮಾಡಲಿಲ್ವಾ?
ಬಿಹಾರ್ ವರ್ಸಸ್ ಗೋವಾ. ಏಯ್, ಹೊಡಿಯಲೇ. ಅಯ್ಯ, ಅವಳು ಪಾಸ್ ಕೊಡಬಾರ್ದಿತ್ತು.
Bihar court number 2, तीसरा match Yashasvi versus Uttarakhand, court number 3.
Guys, ನಾವೊಂದು ಗನ್ ತಂದಿದೀವಿ, ಹೋಮ್ ಮೇಡ್ ಗನ್. ನಾವೇ ಗನ್ ತಂದಿರೋದಿದ್ದ. ಅಯ್ಯ ಬಿಡ, ಸುಮ್ಮನಿರ. ಬಡ್ ಅನ್ಸ್ತಾನೀಗ ನೋಡಿ. ಏ ಇರ ಇರ, ಬಡ್ ಅನ್ಸ್ತಾನೀಗ ನೋಡ. ಬಡ್ ಅನ್ಸ್ತೀವಿ ನೋಡಿ ಈಗ. ಯಾವ ಪಟಾಕಿನೂ ಬೇಡ, ಏನು ಬೇಡ, ಹೋಮ್ ಮೇಡ್ ಗನು. ಅಲ್ಲನ್ಸು ಹೊಡೀಗ, ಹೊಡಿಯ ಹೇಳ್ತೀನಿಲ್ಲ. ವಾ, ಇನ್ನ ಬರ್ತದಾ? ಲಾ, ಇತ್ತ ಹೊಡೆದ್ಬಿಟ್ಟಿರಿ ಕಣ್ರಪ್ಪ. ಜಾಸ್ತಿ ಹಾಕ್ಬಾರ್ದು ಕಣ. ಈಗ ಹಿಂಗ್ ಹಿಂಗ್ ಅಲ್ಲಾಡಿಸ್ಬೇಕು ಹಿಂಗೆ. ಬಡ್ಡನ್ಸಿಗ ಹೇಳ್ತೀನಿ ಲವ್. ಮಸ್ತಾಗೈತೆ ಅನ್ಕಲಿ ಟೀಮು.
उसके बाद है ग्राउंड नंबर 3 पे यशस्वी वर्सेस उत्तराखंड, यशस्वी कोशिश के लिए।
Come on girls, come on. ಏ ಬೇಟಿ, come on. 3 meters, 3 meters. ಹಾಂ.
Your question?
Penalty, penalty.
ಪೆನಾಲ್ಟಿನಾ?
ಹ್ಞೂ, ಅವಳು ಕತ್ತಿಡ್ ಕೇಳಿದ್ಲಲ್ಲ ಪೆನಾಲ್ಟಿ, ಅದಕ್ಕೆ. ನೋಡಿ ಪೆನಾಲ್ಟಿ ಹೆಂಗೆ ಹೊಡಿತಾಳೆ ಅಂತ ಈಗ. ಸೈಕಾಗಿ ಹೊಡಿತಾರೆ ಈಗ ನೋಡು. ಚೂರು ಸೈಡು ದೀದಿ, ತಮಿಳ್ನಾಡು ದೀದಿ.
ಕೈ ಸುಮ್ಮನೆ.
ಇದ್ರಾವು ಇದ್ರಾವು. ಥೂ, ಅರ್ಥವೇ ಆಗೋದಿಲ್ಲ ಕಣವ್ರಕ್ಕೆ. ತಡದ್ಲು, ಗೋಲ್ ಆಗಲಿಲ್ಲ.
ಅಲ್ಲಿ ಯಾರು ಇಲ್ಲ ಕಣಮ್ಮ ಬಾಲ್.
ಅಲ್ಲಿ ನೋಡ್ರಿ, ನಮ್ಮ ಶ್ರೀರಂಗಪಟ್ಟಣ ವಾಶ್ರೂಮ್, ಹೆಂಗಸರಿಗೆ ಗಂಡಸರಿಗೆ.
ಆ ಶೂಟ್. ಅವಳು ಬೇಕಂತ ಬಿದ್ದಿದ್ದು, ಪೆನಲ್ಟಿ ಕೊಡಲಿ ಅಂತ.
Hi friends, my name is Dhanush KS. ಇದು ಬಂದು ಕೋತಿಗನ್ನಂತ. ಇದನ್ನ ಪ್ರಾಣಿಗಳು ಓಡ್ಸೋಕೆ ಅಂದ್ಬಿಟ್ಟು ಮಾಡೋದು. ಏನಕ್ಕಂದರೆ ನಾವು ಹೊಲದಲ್ಲಿ ಹಲವಾರು ಪದಾರ್ಥಗಳು ಅಥವಾ ಕಾಳು ಮೆಣಸು ಇತ್ಯಾದಿ ತರಕಾರಿ ಐಟಮ್ಗಳನ್ನ ಬೆಳಿತೀವಿ. ಆದರೆ ಪ್ರಾಣಿಗಳನ್ನ ಅದನ್ನು ರಕ್ಷಣೆ ಮಾಡೋಕ್ಕೆ ಆಗಲ್ಲ. ಅದರಿಂದ ರೈತರು ತೀವ್ರವಾಗಿ ಯೋಚನೆ ಮಾಡಿ ಈ ಥರದೊಂದು ಗನ್ನ ಕಂಡುಹಿಡಿತಾರೆ. ಇದು ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ಮಾಡುವಂಥ ಗನ್ನು. ಇದು ಬಂದು ಒಂದು pipe, front pipe, cap, back cap, ಒಂದು ಲೈಟರು ಅಷ್ಟೇ. ಇದು ಬಂದು ಇದಕ್ಕೆ ಬೇಕಾಗಿರೋ ಮುಖ್ಯದು ಇದು ಬಂದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕಲ್ಲಂತ. ಇದು ನೀರಿನೊಂದಿಗೆ ಬೆರೆತು ಗ್ಯಾಸನ್ನು ಪ್ರೊಡ್ಯೂಸ್ ಮಾಡುತ್ತೆ. ಇದನ್ನ ನಾವು ವಾಟರೊಂದಿಗೆ ಹಾಕಿದಾಗ ಗ್ಯಾಸ್ ಪ್ರೊಡ್ಯೂಸ್ ಆಗಿ ಇದರೊಳಗಡೆ ಪ್ರೊಡ್ಯೂಸ್ ಆಗಿದ ತಕ್ಷಣ ಇಲ್ಲಿಂದ ಒಂದು ಕಿಡಿಯಿಂದ ಹಲವಾರು ಶಬ್ದವನ್ನು ನಾವು ಇದರಿಂದ ಬರ್ಸ್ಬೋದು. ಅದರಿಂದ ಹೊಲವನ್ನು ರಕ್ಷಣೆ ನಾವು ಮಾಡ್ಬೋದು. Thank you.
Guys, ಈಗ ಜಸ್ಟ್ ತಿಂಡಿಗೆ ಬಂದಿದ್ದೀವಿ. ಯಾರೆಲ್ಲ ತಿಂಡಿ ತಿಂತವ್ರೆ. ಅಲ್ಲಿ ಮೇಲೆ ಮಣಿಪುರೆಲ್ಲ ಇದ್ರು, ಒಳ ಕೊಟ್ಟದ್ರು. ಈಗ ತಿಂಡಿ ಆಯಿತು. ಇವಾಗೆಲ್ಲ ನಮ್ಮ ಹುಡುಗರು ಎಲ್ಲ ಕುತ್ಕೊಂಡು ಚಿಲ್ ಮಾಡ್ತಾವ್ರೆ ಇವಾಗ. ಇವ್ರದ್ದು ಇನ್ನೇನು ಭವಿಷ್ಯ ಬರುತ್ತೆ, ಇನ್ನು ಅರ್ಧ ಗಂಟೆಲಿ ರಿಸಲ್ಟು ಇವಂದು ಇವಂದು.
ಭವಿಷ್ಯ.
ಇವರೆಲ್ಲ. ಹಾಂ, ನೀನು ಮಾತಾಡಪ್ಪ. ಇವರೆಲ್ಲ ಗೈಸ್, ಇಲ್ಲಿ ಇವರೆಲ್ಲ. Which state you are? Odisha. Hi, hi, say hi ಬೋಲೋ. ಹಾಂ, ಒಡಿಶಾ ಇವರು. ಇವರೆಲ್ಲ ಯಾರೋ ಹರಿಯಾಣ, ಹಿಮಾಚಲ್ ಪ್ರದೇಶ ಅವರು ಇವರೆಲ್ಲ.
Keep silence.
ಆದ್ರೆ ನೀರಿಲ್ಲ. ಇವಳು ಫುಲ್ ಜೋಶಲ್ಲಿ ಐತಾಳೆ ಹೋಗ್ಬೇಕು ಅಂತ. ನೀರಿಲ್ಲ. ನಾನು ಹೆಂಗ್ ಹೊಡಿತೀನಿ ನೋಡಿ ಇವಾಗ.
ಐಸ್ ಕ್ರೀಮ್ ಯಾರು ಬೇಕು ಬರ್ರಪ್ಪ. ಐಸ್ ಕ್ರೀಮ್ ಧನುಷ್ ಫೋನ್ ಹಾಕು, ಗನ್ ತರ್ಲಿ. ಎಲ್ಲಿದೆ?
ಹ್ಮ್. ಇಲ್ಲಿ ಹ್ಯಾಂಡ್ಬಾಲ್ ಆಡ್ರಪ್ಪ, ಹ್ಯಾಂಡ್ಬಾಲ್ ಆಡ್ರಪ್ಪ ಅಂದರೆ ಗೋಲ್ಗಪ್ಪ ತಿಂತವ್ರೆ, ಗೋಲ್ಗಪ್ಪ ತಿಂತವ್ರೆ.
ಕೊಪ್ಪಳಲ್ಲಿ.
ಆಟ ಆಡೋರು ಗೋಲ್ಗಪ್ಪ ತಿಂತಾರ? ನಾನು ತಿಂದೇ ಇಲ್ಲ ಒಂಚೂರುವೆ. ಯಾಕೆ ಸುಳ್ಳು ಹೇಳ್ತೀಯ? ನಾನು ಮಾಡ್ತಿದ್ದೀನ? ನಾನು ತಿನ್ನ? ಸುಳ್ಳು ಹೇಳ್ಬಾರ್ದು.
ಈ ವಿಡಿಯೋ ಹಿಂದೆ ಫಸ್ಟ್ ಬೋಣಿ ಮಾಡ್ತಾರೆ ಅವರು.
ಕೋರ್ಟ್ ಮೇಲೆ ಆಣೆ ನಾನು ತಿಂದಿಲ್ಲ. ಕೋರ್ಟ್ ಮೇಲೆ ಆಣೆ ನಂಬ್ತೀಯಾ? ನಂಬ್ತಾರಲ್ಲ, ಕೋರ್ಟ್ ಮೇಲೆ ಆಣೆ ಹಾಕಿದ್ದೀನಿ ನಾನು. ಇದು ರಿಸಲ್ಟ್ ಬಂದೈತೆ, 10th result ಇವರಿಬ್ರದ್ದು. ಅವ್ರ ಅಮ್ಮಂಗೆ ಫೋನ್ ಮಾಡಿ ಸುಮ್ಮನೆ ಫೇಲ್ ಆಗಿದ್ದೀನಿ ಅಂತ ಹೇಳಕ್ಕೆ ಹೇಳಿದ್ದೀನಿ. ಮಾತಾಡಬೇಡಿ ಯಾರು, ನೀವೆಲ್ಲ ಸೈಲೆಂಟ್ ಆಗಿರಿ, ನಗಾಡ್ಬೇಡಿ. ಹೆಂಗೆ ಹೆಂಗೆ ಬೈತಾರೆ ನೋಡೋದ. ಎರಡು ಸಬ್ಜೆಕ್ಟ್ ಹೊಟ್ಟೋಗೋದೇನು.
ಹಲೋ, ಏನು ಮಾಡ್ತಿದ್ಯಮ್ಮ?
ನಾನು ಬಟ್ಟೆ ಹೊಲಿತಾ ಇದ್ದೆ.
ಹಾಂ, ರಿಸಲ್ಟ್ ನೋಡ್ದಾ ನಂದು?
ಯಾರ್ದಪ್ಪ ಲೋ, ನಿನ್ನ ಹಾಲ್ ಟಿಕೆಟ್ ನಂಬರ್ ಎಲ್ಲಾರು ಕೇಳ್ತಾರ ಕಣ. ಈ ಭವಾನಿ 552.
ಹಾಂ, ಆಯಿತು.
ಮನೋಜ್ 340.
ನಂದು ಎರಡು ಸಬ್ಜೆಕ್ಟ್ ಹೋಗ್ಬಿಟ್ಟೈತೆ.
ಲೋ, ಏನ್ ಹಿಂಗಂತಿದೀಯಾ?
ಹ್ಞೂ.
ಅದಕ್ಕೆ ಯಾವ ವಯಸ್ಸಲ್ಲಿ ಏನ್ ಮಾಡ್ಬೇಕು, SLC ಇದೆಲ್ಲ ಬೇಕಾಗಿತ್ತ ನಿನ್ಗೆ?
ಸುಮ್ಮನೆ ಮಾ, ಇಲ್ಲ, ಪಾಸ್ ಆಗಿದ್ದೀನಿ.
ನಿಮ್ಮಮ್ಮ ಇನ್ನೂ ಏನೇನೋ
ನಿಜ ಪಾಸ್ ಆಗಿದ್ದೀನಿ, 365. ನಮ್ಮಮ್ಮ ಅತ್ತೆ ಬಿಟ್ಟೈತಲ್ಲಿ.
ಅಯ್ಯೋ, ಅತ್ತೆ ಬಿಟ್ಟಾರಮ್ಮ.
ಹಾಕ್ಬೇಡ ಕಣಕ್ಕ ಅಕ್ಕ.
ಲಾ ಪೈಲ್ವಾನ್. ಅಯ್ಯೋ, ಎಷ್ಟು ಜನ ಇವ್ರು?
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಕುಣಿಬೇಕು ಹಿಂಗೆ ನಿಂತ್ಕೊಳ್ರಪ್ಪ ಹೆಂಗೆ ಬರ ನೀನ್ ಬೇಗ.
इधर ಸರ್ಕೊಳ್ಳಿ, इधर आप इधर, ನೀವು ಈ ಕಡೆ ಸರ್ಕೊಳ್ಳಿ. ನಿಮಿಷ ಅಪ್ಪ, ಸರ್ಕೊಳ್ಳಿ ಸ್ವಲ್ಪ. ಕರು ಬ್ಯಾಂಡ್ ಸೆಟ್ ಇಲ್ಲಿ ಬನ್ನಿ. Bring the band set team here.
ನಮ್ಮ ಕರ್ನಾಟಕ ಟೀಮ್.
ಅದು ಆಯ್ತು, ಅವ್ರಿಗೆ ಬಿಟ್ಟೆ ಜಾಗ ಅಲ್ಲಿ ಕ್ಲಿಯರ್ ಆಯ್ತು.
ಹಲೋ, ನಾಳೆ.
ಮಣಿಪುರ ಅವರು, Manipur versus Tamil Nadu match. Manipur coach, Tamil Nadu is get ready, Manipur also get ready.
Zero coach
versus Manipur. ನುಗ್ಗು ನುಗ್ಗು ನುಗ್ಗುಲೇ ಸಾ. ಅಯ್ಯಯ್ಯೋ, ಇವ್ರಿಗೆ ಫುಲ್ ಗಾಬರಿ, ಇವರು ಫುಲ್ ಗಾಬರಿ ಆಯ್ತವ್ರೆ, ಫುಲ್ ಗಾಬರಿ ಗಾಬರಿ ಇವ್ರೀಗ ತಡೆದ್ಬಿಟ್ಲಲ್ಲ ಅಂತ ತಮಿಳ್ನಾಡು ಕೋಚರು. ಅವ್ರು ಲೇಸ್ ತಿಂದ್ರು ಸಿ ಸ್ಟ್ರಾಂಗ್ ಅವ್ರೆ ಅಲ್ವಾ ಮಣಿಪುರ ಅವರು. MLA Babanna ಬಂದರು.
ಎಲ್ಲರಿಗೂ Handball Championship 2025, organized by Karnataka Handball Association in association with Mandya District Handball Association and Om Sriniketan Trust, Parivartana School PU and College Srirangapatna, Sheshadripuram Institute of Technology Mysuru and Achievers Academy Srirangapatna coordinately organized 39th Sub-Junior Girls National Handball Association 2025. Ladies and gentlemen, please put your hands together for 39th Sub-Junior Girls National Handball Championship. I would like to quote Muhammad Ali's statement here. Champions aren't made in a gyms. Champion Bharat ಜನನೀಯ ತನುಜಾತೆ. ದಯಮಾಡಿ ಎಲ್ಲರೂ ನಾಡಗೀತೆಗೆ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕಾಗಿ. To present welcome speech.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮತ್ತೊಮ್ಮೆ ಶುಭ ಸಂಜೆ ಅಂತ ಹೇಳ್ತಾ, ಇದೀಗ ನಮ್ಮ ಪ್ರಥಮ ಬಾರಿಗೆ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಒಂದು ರಾಷ್ಟ್ರ ಮಟ್ಟದ 39ನೇ ಬಾಲಕಿಯರ ಹ್ಯಾಂಡ್ಬಾಲ್ ಕ್ರೀಡಾಕೂಟವನ್ನು ನಮ್ಮಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ದಯಮಾಡಿ I request everyone please be seated, everyone please be seated. ನಾವು ನಮ್ಮ ಸನ್ಮಾನ್ಯ ಶ್ರೀ ರಮೇಶ್ ಬಾಬು ಬಂಡಿಸಿದ್ದೇಗೌಡವರು, ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಮೈಸೂರು, ಇವರನ್ನು ನಾವು ಕೇಳ್ಕೊಂಡಾಗ, ದಯವಿಟ್ಟು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿಕೊಡ್ಬೇಕು ಸರ್ ಅಂತಂದಾಗ ಒಪ್ಕೊಂಡು ಈ ಕಾರ್ಯ
Yes, ladies and gentlemen, please put your hands together. Please give a big applause. There is 39th Sub-Junior Girls National Handball Championship 2025. I request dignitaries to
O goal! Karnataka versus Odisha match ನಡೀತೈತೆ. ಅಲ್ಲೇ ಓಡು ಓಡಲೇ. ಹೊಡೆದ್ಲು ಗೋಲು ಪಕ್ಕ. ಗೋಲ್! ಹೊಡಿಯೋ ಶಿಲ್ಪಿ, ಶಿಲ್ಪಿ ಹೊಡಿರೋ.
ಅಲ್ಲೇ ಪಕ್ಕದಲ್ಲೇ ಕೂತ್ಕೊಂಡು.
ಅಯ್ಯೋ, ತುಂಬಾ ಜನ. ಓಡು ಓಡಲೇ.
ಹೋದ್ ಮ್ಯಾಚ್ ಅವಳೆ ಹೈಲೈಟ್, ಮೂರು ಗೋಲು.
ಒರಿಸ್ಸಾ ತಂಡಕ್ಕೆ ಗೋಲು ಹೊಡೆಯಲು ಅವಕಾಶವನ್ನೇ ನೀಡ್ತಾ ಇಲ್ಲ. ರಕ್ಷಣೆಯಲ್ಲಿ ಬಹಳ ಬಲಿಷ್ಠವಾದಂತಹ ಕರ್ನಾಟಕ ತಂಡ.
ಸೆಕೆಂಡ್ ಮ್ಯಾಚ್ ವಿನ್ ಆದ್ರು ನಮ್ಮ ಟೀಮು. ಗೆದ್ರು, ನಮ್ಮ ಟೀಮ್ ಗೆದ್ರು.
ಖತಮ್, bye bye, tata, good bye.